Laxman Savadi ಘರ್ವಾಪ್ಸಿ ಆಗೋದು ಪಕ್ಕನ? ಈಗ ಜಗದೀಶ್ ಶೆಟ್ಟರ್ ಅವರ ಘರ್ವಾಪ್ಸಿಯ ಬೆನ್ನಲ್ಲೇ ಲಕ್ಷ್ಮಣ್ ಸವದಿ ಅವರು ಕೂಡ ಘರ್ವಾಪ್ಸಿ ಆಗ್ತಾರಾ? ಶಾಸಕ ಲಕ್ಷ್ಮಣ್ ಸವದಿಗೆ ಬಿಜೆಪಿ ದೊಡ್ಡ ಮಟ್ಟದ ಆಫರ್ ಅನ್ನ ಕೊಟ್ಟಿದೆ. ಈಗ ಆಲ್ರೆಡಿ ರಹಸ್ಯ ಆಪರೇಷನ್ ಕೂಡ ನಡೀತಾ ಇದೆ. ಪಕ್ಷ ಬಿಟ್ಟು ಹೋದವ್ರನ್ನೆಲ್ಲ ವಾಪಸ್ ಪಕ್ಷಕ್ಕೆ ಕರ್ಕೊಂಡು ಬರ್ಬೇಕು ಅಂತ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಎಲ್ಲಾ ರೀತಿಯ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಸವದಿಗೆ ಬಿಜೆಪಿ BiG OFFER ಅನ್ನ ಕೊಟ್ಟಿದೆ. ಬಿಜೆಪಿ ನಾಯಕರಿಂದ ಸವದಿಯವರ ಮನವನ್ನ ಒಲಿಸೋದಕ್ಕೆ ಸರ್ಕಸ್ ಮಾಡ್ಲಾಗ್ತಾ ಇದೆ. ಫೆಬ್ರವರಿ 10ನೇ ತಾರೀಕು ರಾಜ್ಯಕ್ಕೆ ಅಮಿತ್ ಶಾ ಬರ್ತಾ ಇದ್ದಾರೆ. ಅಮಿತ್ ಶಾ ಅವರ ಮೂಲಕವೇ ಸವದಿ ಅವರ ಮನವನ್ನ ಒಲಿಸಬೇಕು ಅಂತ ಬಿಜೆಪಿ ಈಗ ಗೌಪ್ಯ ಮಾತುಕತೆಯನ್ನ ನಡೆಸಿದೆ, ಬಿಜೆಪಿಯ ನಾಯಕರು ನಡೆಸಿದ್ದಾರೆ.
ಬೆಳಗಾವಿಯಲ್ಲಿ ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಉತ್ಸವ. ಈ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಜೊತೆಗೆ ಸಮಾಜದ ಸಹಯೋಗದಲ್ಲಿ ಮಾಡುತ್ತಿರುವಂಥ ಈ ಕಾರ್ಯಕ್ರಮದ ದಿವ್ಯ ಸಣ್ಣ ಕಡಾಡಿ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಹಿರಿಯರಾದ ಡಾಕ್ಟರ್ ಶಾಬಣ್ಣ ತಳವಾರ್ ಅವರೇ, ಆತ್ಮೀಯರು MLCಗಳಾದ ರವಿಕುಮಾರ್ ಅವರೇ, ಪ್ರಮೋದ್ ಮಧುರಾಜ್ ಅವರೇ, ಅಂಬರೀಷ್ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ವಿಶೇಷವಾಗಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂಥ ದಿಲೀಪ್ ಕುಮಾರ್ ಕುರಂದವಾಡೆ ಅವರೇ, ಈಗ ತಾನೇ ನಮ್ಮ ಜೊತೆ ಉಪನ್ಯಾಸನ ಹಂಚಿಕೊಂಡಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರೇ, ಜಿಲ್ಲಾಧಿಕಾರಿ ನಿತೀಶ್ ಪಾಟೀಲ್ ಅವರೇ, ಮಹಾನಗರ ಪಾಲಿಕೆ ಆಯುಕ್ತರಾದ ಅಶೋಕ್ ದುಡುಗುಂಟಿ ಅವರೇ, ವಿದ್ಯಾ ಭಜಂತ್ರಿ ಅವರೇ, ವೇದಿಕೆ ಮೇಲೂ ಎಲ್ಲ ಸಮಾಜದ ಗಣ್ಯರೇ, ಈ ಸಮಾವೇಶದಲ್ಲಿ ಭಾಗವಹಿಸಿದ ಎಲ್ಲ ಆತ್ಮೀಯ ಬಂಧುಗಳೇ, ನಿಜ ಶ್ರೀ ಅಂಬಿಗರ ಚೌಡಯ್ಯನವರ 904ನೇ ಜಯಂತಿಯನ್ನು ಇವತ್ತು ನಾವು ಬೆಳಗಾವಿಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ವೇದಿಕೆ ಮುಖಾಂತರ ಹಲವಾರು ಸಮಸ್ಯೆಗಳನ್ನು ಚರ್ಚೆ ಮಾಡ್ತಾ ಇದ್ದೀವಿ, ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಶೈಕ್ಷಣಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮತ್ತು ನಮಗೆ ಸಿಗಬೇಕಾದ ಹಲವಾರು ಸರ್ಕಾರ ಸವಲತ್ತುಗಳ ಬಗ್ಗೆ ಈಗಾಗಲೇ ಮಾನ್ಯರು ಸಾಕಷ್ಟು ತಮ್ಮ ಅನುಭವಗಳನ್ನು, ವಿಷಯಗಳನ್ನು ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡಿದ್ದಾರೆ. ಎಲ್ಲರಿಗೂ 12ನೇ ಶತಮಾನದಲ್ಲಿ ಇರೋರಿಗೆಲ್ಲ ಶರಣರತೆ ಹೆಸರು ಬಂತು, ಎಲ್ಲರೂ ಶರಣರಾದರು, ಶರಣು ಶರಣಿಯರು. ಆದರೆ ವಿಶೇಷವಾಗಿ ಅಂಬಿಗರ ಚೌಡರಿಗೆ ಇನ್ನೊಂದು ಹೊಸ ಬಿರುದನ್ನು ಕೊಡಲಾಯಿತು, ಅದು ನಿಜ ಅಂತ. ನಿಜ ಹೇಳುವಂಥದ್ರ ನಿಜ ಶರಣ ಅಂಬಿಗರ ಚೌಡ ವಿಶೇಷವಾಗಿ ಅವರ ಬಿರುದನ್ನು ಪಡೆದರೆ. ಹೀಗಾಗಿ ಅವರ ಕಾರ್ಯವೈಖರಿ ವಿಭಿನ್ನವಾಗಿತ್ತು. ನಿಜ ಹೇಳುವಂಥ ಒಂದು ಧೈರ್ಯ ಇತ್ತು ಅವರಿಗೆ, ಧೈರ್ಯಶಾಲಿಗಳಾಗಿದ್ದರು. ಸೊ ಹೀಗಾಗಿ ಆ ಧೈರ್ಯ ಬಹುಶಃ ಈಗ ಯಾರೂ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಬಹುಶಃ ಸಾಧ್ಯ ಇಲ್ಲ ನನಗನ್ಸೋ ಮಟ್ಟಿಗೆ. ನಾವು ಏನಾದ್ರು ಹೇಳೋದು ದಿವಸ ಒಂದು ಕೇಸ್ ಆಗ್ಬೇಕಾಯ್ತು ನಮ್ಮ ಮ್ಯಾಗ. ಬಹುಶಃ ಅವ್ರ ಪುಸ್ತಕ ಓದ್ತಾ ಇದ್ದೆ ಅವಾಗ ನಾನು. ಪುಸ್ತಕದಲ್ಲಿ ಭಾಳಷ್ಟು ಸಮಾಜ ಬದಲಾವಣೆಗೆ ಭಾಳ ನಿಷ್ಠುರವಾಗಿ ಹೇಳಿದ್ದಾರೆ ಅವರು. ಹೀಗಾಗಿ ಅವ್ರ ಕಾಲದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಮತ್ತೆ ಅದು ಮರಳಿ ಬರಬೇಕು, ಆ ಕಾಲ ನಮಗೆ ನ್ಯಾಯ ಸಿಗಬೇಕು, ಸಮಾನತೆ ಬರಬೇಕು, ಎಲ್ಲ ವಲಯಗಳಲ್ಲಿ ನಾವು ಕೂಡ ಪಾತ್ರಗಳ ವಹಿಸಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ಸರಿ ಆದರೂ ಕೂಡ ಪುಸ್ತಕವನ್ನು ನಾವು ಓದಬೇಕು, ಒಂದೇ ಒಂದು ಸಾರಿ ಒಂದೇ ವಚನಗಳನ್ನು ಕೂಡ ಓದ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಯಾಕೆ ಎಲ್ಲಿವರೆಗೆ ನಾವು ನಿಜ ತಿಳ್ಕೊಳ್ಳಿಕ್ಕಾಗೋಲ್ಲ ಅಲ್ಲಿವರೆಗೆ ನಿಜ ಬರ್ಲಿಕ್ಕಾಗೋಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಯಾರಿಗೆ ಇತಿಹಾಸ ಗೊತ್ತಿದೆಯೋ ಅವ್ರು ಮಾತ್ರ ಇತಿಹಾಸವನ್ನು ನಿರ್ಮಿಸಬಲ್ಲರು, ಸೃಷ್ಟಿ ಮಾಡಬಲ್ಲರು ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಿಜ ಶರಣ ಅಂಬಿಗರ ಚೌಡಯ್ಯವರ ಇತಿಹಾಸವನ್ನು ಓದುವಂಥ ಪ್ರಯತ್ನ ಮಾಡಿ, ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿ, ಅದನ್ನು ಮೈಗೂಡಿಸುವಂಥ ಪ್ರಯತ್ನ ಆದಾಗ ಮಾತ್ರ ಇಂಥ ಜಯಂತಿಗೆ ಮೆರುಗು ಬರ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ವಿಶೇಷವಾಗಿ ಈ ಸಮುದಾಯಕ್ಕೆ ಭಾಳ ದಿನಗಳಿಂದ ಹೋರಾಟ ನಡೀತಾ ಇದೆ. ನಮ್ಮನ್ನು ಕೂಡ ಎಷ್ಟಿಗೆ ಸೇರಿಸ್ಬೇಕು, ಎಷ್ಟಿಗೆ ಸೇರಿಸ್ಬೇಕಂತ ಈಗಾಗಲೇ ಹಲವಾರು ಸರ್ಕಾರಗಳನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಿತ್ತು. ನಮ್ಮ ಸರ್ಕಾರ ಮಾಡಿತ್ತು, BJP ಸರ್ಕಾರ ಮಾಡಿತ್ತು, ಎಲ್ಲ ಸರ್ಕಾರಗಳು ಮಾಡುವಂಥ ಪ್ರಯತ್ನ ಮಾಡಿದೆ. ಅದಕ್ಕೆ ಅಂತಿಮವಾಗಿ ಕೇಂದ್ರ ಸರ್ಕಾರ ಅದನ್ನು ನಿರ್ಧಾರ ಮಾಡಬೇಕಾಗಿರುತ್ತೆ, ಅವ್ರ ಕೈಯಲ್ಲಿದೆ.
ಹಿಂದೆ ರವಿಕುಮಾರ್ ಅವರು ಹೇಳಿದ್ರು, ಸಿದ್ದರಾಮಯ್ಯ ಕಾಲದಲ್ಲಿ ಅದನ್ನು ರಿಕಮೆಂಡ್ ಮಾಡಿದ್ರಂತ, ಮತ್ತೆ ವಾಪಸ್ ಬಂದಿದೆ ಅದು. ಸರ್ಕಾರ ಎಷ್ಟೇ ಸಾರಿ ಕಳಿಸಿದ್ರು ಕೂಡ ಅದನ್ನು ಮಾಡುವಂಥ ನಿರ್ಧಾರ ಕೇಂದ್ರ ಸರ್ಕಾರಕ್ಕಿದೆ. ಈ ಸಭೆ ಆದ ನಂತರ ರವಿಕುಮಾರ್ ಅವರು ಅವರೆಲ್ಲ ಸಹೋದ್ಯೋಗಿಗಳಿಗೆ ನಾವು ಒಂದು ಸಾರಿ ಬೆಂಗಳೂರಲ್ಲಿ ಚರ್ಚೆ ಮಾಡಲಿಕ್ಕೆ ತಯಾರಿದ್ದೀವಿ, ಓಪನ್ ಮೈಂಡ್ ಇದ್ದೀವಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಯಾರಿಗೆ ನ್ಯಾಯ ಸಿಗಬೇಕು ಅವ್ರಿಗೆ ಸಿಗಲೇಬೇಕು, ಅದನ್ನ ಯಾರೂ ಕೂಡ ತಡೆಹಿಡಲಿಕ್ಕೆ ಆಗೋಲ್ಲ. ಆದರೆ ಸರ್ಕಾರಕ್ಕಿಂತ ಹೋಗೋಕ್ಕಿಂತ ಮುಂಚೆ ನಮ್ಮಲ್ಲಿ ಮೊದಲು ಮಾತುಕತೆ ಪ್ರಾರಂಭ ಆಗಬೇಕು. ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಮಾತುಕತೆಗಳು ಪ್ರಾರಂಭ ಆಗಬೇಕು, ಸಮುದಾಯಗಳ ಜೊತೆ ಡೈಲಾಗ್ ಸ್ಟಾರ್ಟ್ ಆಗಬೇಕು. ಅಂದರೆ ವಾತಾವರಣ ತಿಳಿ ಮಾಡಬೇಕಾಯ್ತು ಫಸ್ಟು. ಯಾಕಂದರೆ ಕಲುಷಿತವಾಗಿದೆ, ಜಾತಿ ST SCಗಳನ್ನು ಅಲ್ಲಿ ಸೇರಿಸಿ ಇಲ್ಲಿ ಸೇರಿಸಿ ಅಂತ ಅದಕ್ಕೆ ಏನ ಒಂಥರ ತಿಳಿ ನೀರು ಅಥವಾ ಕಲಕ್ ನೀರಾಗಿದೆ, ಅದನ್ನ ಮತ್ತೆ ತಿಳಿ ಮಾಡಬೇಕಾಗಿದೆ. ಆ ಕೆಲಸ ನಾವು ಮಾಡಬೇಕಾದ್ದು ಇವತ್ತಿಗೆ ಪ್ರಿಯಾರಿಟಿ ಕೊಡಬೇಕಾಗಿದೆ. ಸೊ ಸಭೆ ಮಾಡೋಣ, ಸ್ವಾಮೀಜಿ ಅಂತಲ್ಲಿ ಮಾಡೋಣ, ಮುಖಂಡರು ರಾಜಕೀಯ ಮುಖಂಡರ ಅಂತಲ್ಲಿ ಮಾಡೋಣ, ಸಮಾಜಗಳಲ್ಲಿ ಮಧ್ಯೆ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳಂತಾದರೆ ಆಗ್ತೈತೆ ಅಂತ ನನ್ನ ವಿಶ್ವಾಸ, ನನ್ನ ಆಸೆ, ನನ್ನ ಅನುಭವ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಚರ್ಚೆ ಮಾಡೋಣ. ಯಾಕೆ ಸಮುದಾಯಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿದೆ. ಮಠಗಳಿದೆ, ರಾಜಕಾರಣಿ ಇದೆ, ಇದರಲ್ಲಿ ಪಕ್ಷಗಳಿದೆ. ಇವರೆಲ್ಲ ವಿಶ್ವಾಸಕ್ಕೆ ಬಂದಾಗ ಖಂಡಿತವಾಗಿ ಏನಾದ್ರು ಒಂದು ದಾರಿ ಹುಡುಕ್ಲಿಕ್ಕೆ ಸಾಧ್ಯ ಆಗ್ತೈತೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ. ಖಂಡಿತವಾಗಿ ನಮಗೂ ಗೊತ್ತಿದೆ, ಮುಂಚೆ ನಾವೆಲ್ಲ ಟ್ರೈಬಲ್ಗಳೇ, ನಾವು ಕಾಡದಲ್ಲಿ ಉಳಿದೀವಿ, ನೀವು ನದಿ ದಡೆಗೆ ಬಂದದೆಲ್ಲ ಇತಿಹಾಸ ಗೊತ್ತಿದೆ. ಎಲ್ಲಿ ಕ್ಯಾರೆಕ್ಟರ್ ಇಲ್ಲ ಅನ್ನೋದಂದ್ರೆ ರಿಜೆಕ್ಟ್ ಮಾಡಿದ್ರು. ಟ್ರೈಬಲ್ ಕ್ಯಾರೆಕ್ಟರ್ ನಿಮ್ಗೆ ಬರೋಲ್ಲ ಅನ್ನೋದು ಒಂದೇ ಕಾರಣಕ್ಕಾಗಿ ಇದನ್ನೆಲ್ಲ ನೋಡಿದ್ವಿ ನಾವು. ಚಾಮರಾಜನಗರ, ಮಂಡ್ಯ, ಮೈಸೂರಲ್ಲಿ ಇದು ಭಾಳಷ್ಟು ಹತ್ತಿರದ ನೋಡಿದೆ ನಾನು. ಗುಲ್ಬರ್ಗದಲ್ಲಿ ನೋಡಿಲ್ಲ, ಆದರೆ ನಾನು ಸಂಪರ್ಕ ಹೆಚ್ಚು ಮೈಸೂರಲ್ಲಿರೋದ್ರಿಂದ ಈಗಾಗಲೇ ಅಲ್ಲೆಲ್ಲ ಸಂಬಂಧಗಳು ಕೂಡ ಆಗಿದೆ, ನೌಕರಿಯಲ್ಲಿ ಇದ್ದಾರೆ, ಅವ್ರ ಮ್ಯಾಗೆ ಎನ್ಕ್ವೈರಿ ನಡೀತಾ ಇದೆ. ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ನಾವಲ್ಲಿ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಮೊನ್ನೆ ಕೂಡ ಮುಖ್ಯಮಂತ್ರಿ ಜೊತೆ ಮೈಸೂರಿಗೆ ಸೀಮಿತವಾದಂಥ ಸಭೆ ಕೂಡ ಆಗಿ ಅಲ್ಲಿ ಕೂಡ ಕಾಸ್ಟ್ ಸರ್ಟಿಫಿಕೇಟ್ ಸಮಸ್ಯೆ ಇದೆ. ಹಾಗಾಗಿ ಭವಿಷ್ಯತ್ತಿನಲ್ಲಿ ಖಂಡಿತವಾಗಿ ದಾರಿ ಹುಡುಕುವಂಥ ಪ್ರಯತ್ನ ಮಾಡೋಣ. ಯಾಕೆ ನಮಗೂ ಕೂಡ ಆಸೆ ಇದೆ, ಈ ST 50ರಿಂದ 1 ಕೋಟಿ 1 ಕೋಟಿಗೆ ಆಗ್ಬೇಕನ್ನೋ ಆಸೆ ಕೂಡ ನಮಗೂ ಇದೆ, ಇದು 1 ಕೋಟಿಗೆ ಏರ್ಬೇಕಂತ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ. ಕಾನೂನಿನಲ್ಲಿ ಏನು ಅವಕಾಶ ಇದೆ, ಸಮಾಜಗಳನ್ನು ಹೆಂಗೆ ಮನವರಿಕೆ ಮಾಡಬೇಕು, ಕೇಂದ್ರ ಸರ್ಕಾರ ಯಾವ ರೀತಿ ಇದರಲ್ಲಿ ತನ್ನ ಪಾಲನ್ನು ನಿಭಾಯಿಸ್ಬೇಕಂತ ಖಂಡಿತವಾಗಿ ಚರ್ಚೆ ಮಾಡಿ ನ್ಯಾಯ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿ. ನಾವು ಏನಾದರೂ ಕೂಡ ಓಪನ್ ಆಗಿರ್ಬೇಕು. ನಾವು ಮುಚ್ಚಿ ಮಾಡೋದ್ರಿಂದ ಭಾಳಷ್ಟು ಅದಕ್ಕೆ ಸಂಶಯಗೆ ಎಡೆ ಮಾಡ್ತಿದ್ವಿ, ಏನು ಮಾಡ್ತಿದ್ದಾರೋ, ಹೆಂಗೆ ಏನು, ನಮ್ದೆಲ್ಲಿ ಹೋತು ನಮ್ದೆಲ್ಲಿ ಬಂತು ಅನ್ನೋದು ಭಾಳ ಸಂಶಯ ದೃಷ್ಟಿ. ಯಾಕೆ ಜಗತ್ತಿನಲ್ಲಿ ಎಲ್ಲದಕ್ಕೂ ಔಷಧಿ ಇದೆ.
ಇದು ಡೌಟ್ಗೆ ಸಂಶಯಗೆ ಔಷಧಿ ಇಲ್ಲ. ನಾವೇನಾರ ಮಾಡ್ಲಿಕ್ಕೆ ಹೋದ್ರೆ ಜನ ಅದನ್ನು ಹತ್ತನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ. ಖಂಡಿತವಾಗಿ ಬೆಂಗಳೂರು ಒಂದು ಸಭೆ ಮಾಡೋಣ, ಚರ್ಚೆ ಮಾಡೋಣ, ಅದರ ಸಾಧ್ಯದಷ್ಟು ನಿಮಗೆ ಸಹಾಯ ಮಾಡುವಂಥ ಪ್ರಯತ್ನ ನಮ್ಮ ಸರ್ಕಾರ ಖಂಡಿತವಾಗಿ ಮಾಡ್ತೇನೆ ಮಾತನ್ನು ಮತ್ತೊಮ್ಮೆ ಹೇಳುತ್ತಾ, ಇಂಥ ಜಯಂತಿಗಳ ಮೂಲಕ ನಮಗೆ ಸಮಸ್ಯೆ ಪರಿಹಾರ ಆಗಬೇಕು. ನಾವು ಹೆಚ್ಚು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳನ್ನ ಓದಿಸುವಂಥ ಪ್ರಯತ್ನ ಮಾಡಬೇಕು. ಸೊ ನಾವು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ನಮ್ಮನ್ನು ದೂರ ಆಗಿಟ್ಟಿದ್ದಾರೆ, ಬೇರೆ ಬೇರೆ ಕಾರ್ಯಗಳಿಂದ ನಾವು ಭಾಳ ದೂರ ಇದ್ದೀವಿ. ನಾವು ಮುಖ್ಯವಾಹಿನಿಗೆ ಬರಬೇಕು, ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಸ್ಥಾನಕ್ಕೆ ಕೂಡ ನಮ್ಮ ಶೋಷಿತ ಸಮುದಾಯ ಕೂಡ ಬರಬೇಕಂತ ನಮ್ಮ ಆಸೆ ಇದೆ. ಆ ನಿಟ್ಟಿನಲ್ಲಿ ಒಟ್ಟಾಗಿ ಕೆಲಸ ಮಾಡೋಣ. ಹಿಂದೆ ಬಹುಶಃ ನಮ್ಮ ಕಾಕತಿ ಜಿಲ್ಲಾ ಪಂಚಾಯತಿಯಲ್ಲಿ ST ಬಂತು. ಅಲ್ಲಿ ಬಹುಸಂಖ್ಯಾತರು, ನಾವು ವಾಲ್ಮೀಕಿ ನಾಯಕಿದ್ರು ಕೂಡ ನಾವು ಸುನಗಾರಿಗೆ ನಿಮ್ಮ ಸಮುದಾಯಕ್ಕೆ ಅಲ್ಲಿ ಟಿಕೆಟ್ ಕೊಡೋ ಮೂಲಕ ಸಿದ್ದು ಸುನಗಾರ್ ಅವರನ್ನ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ನಾವು ಮಾಡಿದ್ವು. ಯಾಕೆ ನಮಗೆ ಜಾತಿ ಮುಖ್ಯ ಅಲ್ಲ, ನಾವು ಸಮಾನತೆ ಮುಖ್ಯ ಅಂತ ಏನೋ ಒಂದು ಸಿದ್ಧಾಂತ ಇದೆ. ಹೀಗಾಗಿ ಭಾಳ ಕಡಿಮೆ ಸಂಖ್ಯೆಯಲ್ಲಿದ್ರು ಕೂಡ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಮಾಡೋ ಮೂಲಕ ಒಂದು ಹೊಸ ಮೈಲಿಗಲ್ಲನ್ನು ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಾವು ಮಾಡಿದ್ದೀನಿ. ಹೀಗಾಗಿ ಮುಂದೂ ಕೂಡ ನಮ್ಮ ದೃಷ್ಟಿ ಸಮಾನತೆ ಪರವಾಗಿ ಇದ್ದೇ ಇರ್ತೈತೆ, ನಿಮ್ಮೆಲ್ಲರ ಪರವಾಗಿ ಇರ್ತೈತೆ. ಯಾವುದೇ ಸರ್ಕಾರ ಬಂದರೂ ಕೂಡ ನಿಮ್ಮನ್ನು ಗೌರವದಿಂದ ಕಾಣಬೇಕು, ಸರ್ಕಾರದ ಸವಲತ್ತುಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಮುಟ್ಟಿಸುವಂಥ ಕೆಲಸ ಮಾಡಬೇಕಂತ ನಮ್ಮ ಆಸೆ ಇದೆ. ಆ ನಿಟ್ಟಿನಲ್ಲಿ ಚಿಂತೆ ಮಾಡೋಣ. ಈ ಸರ್ಕಾರ ಕೂಡ ನಿಮ್ಮ ಪರವಾಗಿ ಖಂಡಿತವಾಗಿ ಒಳ್ಳೆಯ ಕೆಲಸ ಮಾಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ನಿಜ ಶರಣ ಅಂಬಿಗರ ಚೌಡಯ್ಯ ಜಯಂತಿಯ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳುತ್ತಾ, ಅವರ ಆದರ್ಶದಿಂದ ನೀವೆಲ್ಲ ಭವಿಷ್ಯತ್ತಿನಲ್ಲಿ ಬದಲಾವಣೆ ಆಗ್ತಾರೆ ಅಂತೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ ಎಲ್ಲ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.